ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಬೇಜಾನ್ ಟೈಮ್ ಆಯ್ತು. PKL ನ ಒಂದು ಬಿಗ್ ಅಪ್ಡೇಟ್ ಬಂದಿದೆ ಅಂತಾನೆ ಹೇಳ್ಬೋದು. ಅದೇನು, ಅದೇ ರೀತಿ ಸುಮಾರು ಕಾಲದಿಂದ ಕೂಡ IPL ಅದೇ ರೀತಿ ಕ್ರಿಕೆಟ್ ಅಪ್ಡೇಟ್ಗಳನ್ನು ಕೊಡೋದಾಗಿತ್ತು. ಇವಾಗಾದ್ರೂ PKL ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದು ಏನು, ಅದೇ ರೀತಿ ಆಕ್ಷನ್ ಡೇಟ್ ಫಿಕ್ಸ್ ಆಗಿದೆ ಅಂತ ಹೇಳ್ಬೋದಾಗಿದೆ. ಅದು ಯಾವಾಗ, ಅದೇ ರೀತಿಯಾಗಿ ಮೇನ್ ಮೇನ್ ಪ್ಲೇಯರ್ಸ್ಗಳು ಇವಾಗ ರಿಲೀಸ್ ಆಗಿದೆ. ಅದು ಯಾವ್ಯಾವ ಮೇನ್ ಪ್ಲೇಯರ್ಸ್ಗಳು, ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಈ ಬಾರಿ ಸ್ಟ್ರಾಟಜಿ ಮಾಡ್ಕೊಂಡು ಹೋಗುತ್ತೆ, ಯಾಕಪ್ಪ ಅಂತ ಹೊಸ ಕೋಚ್ ಆಗಿರೋದ್ರಿಂದ ಅದೆಲ್ಲದರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸ ಬರುತ್ತೆ, ಬೇಗ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಸ್, ಈ ಬಾರಿ ಅಂತೂ ಆಕ್ಷನ್ ಬೇಗ ಆಗ್ತಿದೆ. ಯಾಕಪ್ಪ ಅಂತ ಹೇಳಿದ್ರೆ ಹೋದ್ ಬಾರಿ ಅಂತೂ ವ್ಯೂವರ್ಶಿಪ್ ಸಿಕ್ಕಾಪಟ್ಟೆ ಕಿತ್ಕೊಂಡು ಹೋಗಿರೋದ್ರಿಂದ, ಅಂದ್ರೆ ಸಿಕ್ಕಾಪಟ್ಟೆ ಲೇಟ್ ಆಗಿ ಮ್ಯಾಚಸ್ಗಳು ಸ್ಟಾರ್ಟ್ ಆಗಿದ್ದದ್ದು. ಹೋದ್ ಬಾರಿಯ PKL season ಸಿಕ್ಕಾಪಟ್ಟೆ ಲೇಟ್ ಆಗಿರೋದು. ಆ ಟೈಮಲ್ಲಿ ಎಲ್ಲ ಅಂದ್ರೆ ಬಿಗ್ ಬಾಸ್ ಅದೇ ರೀತಿಯಾಗಿ IPL ಆಕ್ಷನ್ಸ್ಗಳು ಕೂಡ ಆಗ್ತಾ ಇರೋದು ಸಿಕ್ಕಾಪಟ್ಟೆ ಲೇಟ್ ಆಗಿರೋದ್ರಿಂದ ಅದ್ರಲ್ಲಿ ಮೇನ್ ಆಗಿ ವ್ಯೂವರ್ಶಿಪ್ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಮೇನ್ ಆಗಿ ಪರ್ಫಾರ್ಮೆನ್ಸ್ ಮಾಡಿದ್ರೆ ಮಾತ್ರ ಅಲ್ಲಿ ವ್ಯೂವರ್ಶಿಪ್ ಆಗುತ್ತೆ PKL ನಲ್ಲಿ. ಇಲ್ದಿದ್ರೆ ಯಾರು ಕೂಡ ನೋಡಕ್ಕೆ ಹೋಗಲ್ಲ. ನಾವು ನನ್ನ ಪ್ರಕಾರ ಒಂದು 10 ಮ್ಯಾಚ್ ಅಷ್ಟೇ, 10 ಮ್ಯಾಚ್ ಅಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಹಣೆ ಬರ ಗೊತ್ತಾ ಹೋಗಿತ್ತು. ಅದಕ್ಕಾಗಿ ಮೇನ್ ಆಗಿ ಬೆಂಗಳೂರು ಬುಲ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರೆ ಮಾತ್ರ ಅಲ್ಲಿ PKL ಅಲ್ಲಿ ಸ್ವಲ್ಪ ವ್ಯೂವರ್ಶಿಪ್ ಆಗ್ಲಿಕ್ಕೆ ಆಗೋದು. ಇಲ್ದಿದ್ರೆ ಸಿಕ್ಕಾಪಟ್ಟೆ ಡೌನ್ ಆಗುತ್ತೆ ವ್ಯೂವರ್ಶಿಪ್. ಅದಕ್ಕಾಗಿ ರೆವೆನ್ಯೂ ಕೂಡ ಅಲ್ಲಿ ಇನ್ಕಮ್ ಆಗಲ್ಲ PKL ಇಂದ. ಮೇನ್ ಆಗಿ ಬೆಂಗಳೂರು ಬುಲ್ಸ್ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಅದ್ರ ಮೇಲೆ ವ್ಯೂವರ್ಶಿಪ್ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಂದೇನಪ್ಪ ಚೇಂಜ್ ಏನಪ್ಪಾ ಅಂತ ಹೇಳಿದ್ರೆ, ಈ ಬಾರಿ ಹೊಸ ಕೋಚ್ ಆಗಿರೋದ್ರಿಂದ ಈ ಬಾರಿ BC Ramesh ಅವರು ಯಾವ ರೀತಿ ಮೂವ್ ಮಾಡ್ತಾರೆ, ಯಾವ ರೀತಿ ಸಿಕ್ಕಾಪಟ್ಟೆ ಸ್ಟ್ರಾಟಜಿ ಇನ್ನೂ ಕೂಡ ಬೆಂಗಳೂರು ಬುಲ್ಸ್ ಅಷ್ಟೊಂದು ಖಡಕ್ ಹಾಕೊಂಡು ಟೀಮ್ ಇನ್ನು ಬಿಡ್ಲಿಲ್ಲ ಅವ್ರದ್ದು ಫುಲ್ ಸೆಟ್ ರಿಲೀಸ್ ಟೀಮ್ ನ. ಯಾವ ರೀತಿ ಈ ಬಾರಿ ಏನಾದ್ರು ಒಂದ್ 2 ಪ್ಲೇಯರ್ಸ್ ಇಟ್ಕೊಂಡು ಮತ್ತೆಲ್ಲ ಪ್ಲೇಯರ್ಸ್ ಗಳನ್ನ ರಿಲೀಸ್ ಮಾಡ್ಕೊಂಡು ಹೊಸದಾಗಿ ಟೀಮ್ ನ ಕ್ರಿಯೇಟ್ ಮಾಡುವ ಸನ್ನಿವೇಶ ಹೆಚ್ಚಿದೆ ಅಂತಾನೆ ಹೇಳ್ಬೋದಾಗಿದೆ BC Ramesh ಅವರು. ಇಲ್ಲಿ ಮೇನ್ ಮೇನ್ ಪ್ಲೇಯರ್ಸ್ ಗಳು ಕೂಡ ರಿಲೀಸ್ ಆಗಿರೋದ್ರಿಂದ ಆಯಾ ಟೀಮ್ ನ ಮೇನ್ ಪ್ಲೇಯರ್ಸ್ ಗಳು, ಅದಕ್ಕಾಗಿ ಇಲ್ಲಿ BC Ramesh ಅವರು ಕೂಡ ಒಳ್ಳೊಳ್ಳೆ ಕ್ಲಿಕ್ ಅಂದ್ರೆ ಬೆಸ್ಟ್ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡಿದ್ರೆ ಆ ಟೀಮ್ ಕೂಡ ಸ್ಟ್ರಾಂಗ್ ಆಗುತ್ತೆ. ಕ್ಯಾಪ್ಟನ್ಸಿ ವೈಸ್ ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟ್ ಎಲ್ಲ ಕೂಡ BC Ramesh ಅವ್ರಿಗೆ ಅವ್ರು ಸಿಕ್ಕಾಪಟ್ಟೆ ಅದ್ರಲ್ಲೇ ಒಂಥರ ತಾಂತ್ರಿಕತೆ ಇರುವಂತ ಪ್ಲೇಯರ್ ಆಗಿರೋದ್ರಿಂದ BC Ramesh ಅವರು ಮೇನ್ ಹೆಡ್ ಕೋಚ್ ಹಾಕೊಂಡು ನಮ್ಮ ಕನ್ನಡಿಗನೇ ಟೀಮ್ ಯಾವ ರೀತಿ ಬಿಲ್ಡ್ ಮಾಡ್ತಾರೆ, ನಮ್ಮ ಬೆಂಗಳೂರು ಬುಲ್ಸ್ ಯಾವ ರೀತಿ ಸಪೋರ್ಟಿವ್ ಆಗಿ ನಿಲ್ತಾರೆ ನೋಡ್ಬೇಕಾಗಿದೆ. ಮೇನ್ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲಿ ಈ ಬಾರಿ ಯಾಕೆ ಇವ್ರು ಇಷ್ಟು ಬೇಗ ಯಾವಾಗ ಸ್ಟಾರ್ಟ್ ಆಗ್ತಿರೋದು ಅಂತ ಹೇಳಿದ್ರೆ ಆಕ್ಷನ್ ಈ May 31 ಅದೇ ರೀತಿಯಾಗಿ June 1ಕ್ಕೆ ಆಗ್ತಿದೆ ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಅಲ್ಲಿವರೆಗೂ ಕೂಡ IPL matches ಗಳು ಇರೋದ್ರಿಂದ ನನ್ನ ಪ್ರಕಾರ ಡೇ ಅಲ್ಲಿ ಆಗುವ ಸಾಧ್ಯತೆ ಇದೆ ಆಕ್ಷನ್ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸಂಜೆ ಅಂತೆಲ್ಲ ಆದ್ರೆ ಯಾರು ಕೂಡ ಆಕ್ಷನ್ ನೋಡ್ಲಿಕ್ಕೆ ಹೋಗಲ್ಲ. ಯಾಕಪ್ಪ ಅಂತ ಹೇಳಿದ್ರೆ IPL matches ಗಳು ಇರೋದ್ರಿಂದ ನನ್ನ ಪ್ರಕಾರ ಹೆಚ್ಚಿನದಾಗಿ ಡೇ ಅಲ್ಲಿ ಆಗತ್ತೆ ಅಂತ ಅನ್ನಿಸ್ತಾ ಇದೆ ಆಕ್ಷನ್. 31 ಮೇ ಅದೇ ರೀತಿಯಾಗಿ 1 ಜೂನ್ಗೆ 2 ದಿನ ಆಗ್ಬೋದು. ನನ್ನ ಪ್ರಕಾರ ಅಲ್ಲಿ ಎಕ್ಸ್ಟ್ರಾ ಪ್ಲೇಯರ್ಸ್ ಗಳನ್ನೆಲ್ಲ ಡೇ ಅಲ್ಲಿ ಪರ್ಚೇಸ್ ಮಾಡುವ ಸಾಧ್ಯತೆ ಇದೆ ಆಕ್ಷನ್ ಅಲ್ಲಿ ನೋಡ್ತಾ ಇದ್ರೆ. ನೋಡೋಣ ಯಾವ ರೀತಿ ಆಕ್ಷನ್ ಮಾಡ್ತಾರೆ. ಮತ್ತೊಂದೇನಪ್ಪಾ ಅಂತ ಹೇಳಿದ್ರೆ BC Ramesh ಅವ್ರಿಗೆ ಚಾಲೆಂಜ್ ಹಾಕೊಂಡಿತ್ತು, ಹೊಸ ಟೀಮ್ ನ ಬಿಲ್ಡ್ ಮಾಡಿರೋ, ಅದು ಕೂಡ ಇವರ ಹೋಮ್ ಟೀಮ್ ಆಗಿರೋದ್ರಿಂದ ಯಾವ ರೀತಿ ಬಿಲ್ಡ್ ಮಾಡ್ತಾರೆ. ಮತ್ತೆ ಮೇನ್ ಆಗಿ ಅಲ್ಲಿ ಮೇನ್ ಪ್ಲೇಯರ್ಸ್ ಎಸ್ ಪುನೇರಿಯ ಅಸ್ಲಾಂ ಇಮಾನ್ದಾರ್ ಅವರು ರಿಲೀಸ್ ಆಗಿರೋದು ಪುನೇರಿಯಿಂದ. ನಂಬ್ಲಿಕ್ಕೆ ಬರಲ್ಲ, RTM ಮಾಡಿದ್ರು ಮಾಡ್ಬೋದು, ಆದ್ರೂ ಕೂಡ ಈಸಿ ಅಂತೂ ಇಲ್ಲ, ಏನಾದ್ರು BC Ramesh ಅವರ ತಂಡಕ್ಕೆ ಬಂದ್ರು ಬರ್ಬೋದು. ಅದೇ ರೀತಿ ಮೋಹಿತ್ ಗೋಯತ್ ಅವರು ಕೂಡ ರಿಲೀಸ್ ಆಗಿರೋದು. ಇದು ಎರಡು ಕೂಡ BC Ramesh ಅವರು ಪಳಗಿರುವಂತ ಟೀಮ್ ನ ಮೆಂಬರ್ಸ್ ಅಂತಾನೆ ಹೇಳ್ಬೋದಾಗಿದೆ. ಅವ್ರದ್ದೇ ಸ್ಟೂಡೆಂಟ್ ಇವರಿಬ್ರು ಕೂಡ. ಅದು ಇವರಿಬ್ರು ಕೂಡ ನನ್ನ ಪ್ರಕಾರ BC Ramesh ಅವರು ಪರ್ಚೇಸ್ ಮಾಡಿದ್ರು ಮಾಡ್ಬೋದು, ನಮ್ಮ ಬೆಂಗಳೂರು ಬುಲ್ಸ್ಗೆ ಬಂದ್ರು ಬರ್ಬೋದು. ಅದೇ ರೀತಿ ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವರು ಕೂಡ ರಿಲೀಸ್ ಆಗಿದ್ದಾರೆ. ಅವರು ವರ್ಷವೂ ಕೂಡ ರಿಲೀಸ್ ಆಗ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಇಂದ. ಮತ್ತೆ ಅವರೇ RTM card ಮೂಲಕವೂ ಕೂಡ. ಅದೇ ರೀತಿಯಾಗಿ ಪವನ್ ಶರಾವತ್ ಅವರು ಕೂಡ ರಿಲೀಸ್ ಆಗಿರೋದು. ಇದೊಂಥರ ಎಲ್ಲ ಹರಿಯಾಣ ಸ್ಟೀಲರ್ಸ್ ನ ಕ್ಯಾಪ್ಟನ್ ಕೂಡ ರಿಲೀಸ್ ಆಗಿದ್ದು, ಅವ್ರ ಹೆಸರು ಕರೆಕ್ಟ್ ಆಗಿ ನೆನಪಿಲ್ಲ, ಮೇನ್ ಡಿಫೆಂಡರ್ ಎಸ್ ಅವರು ಕೂಡ ರಿಲೀಸ್ ಆಗಿರೋದು. ಎಲ್ಲವನ್ನ ನೋಡ್ತಾರೆ, ಮೇನ್ ಮೇನ್ ಪ್ಲೇಯರ್ಸ್ ಗಳು ರಿಲೀಸ್ ಆಗಿರೋದ್ರಿಂದ ಈ ಬಾರಿ ಆಕ್ಷನ್ ಒಂಥರ ಹೈಬ್ರಿಡ್ ಎಲ್ಲ ಆಗುವ ಸಾಧ್ಯತೆ ಇದೆ. ಮೇನ್ ಮೇನ್ ಪ್ಲೇಯರ್ಸ್ ಗಳು ಒಳ್ಳೊಳ್ಳೆ ಟೀಮ್ಗೆ ಪಿಕ್ ಆಗುವಂತ ಸಾಧ್ಯತೆ ಇದೆ ಅಂತ ಅನಿಸ್ತಾ ಇದೆ. ಇದೆಲ್ಲ ಆಕ್ಷನ್ ಅಲ್ಲಿ ಗೊತ್ತಾಗುತ್ತೆ ಯಾವ್ಯಾವ ಟೀಮ್ ಯಾವ್ಯಾವ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡುತ್ತೆ. ಅದೇ ರೀತಿ 31 ಮೇ, ಅದೇ ರೀತಿ 1 ಜೂನ್ಗೆ ಗೊತ್ತಾಗುತ್ತೆ. ಮೇನ್ ಆಗಿ ವ್ಯೂವರ್ಶಿಪ್ ಗೋಸ್ಕರ ಈ ಬಾರಿ ಅದು ಬೇಗನೆ ಸ್ಟಾರ್ಟ್ ಮಾಡುವಂತ ಸಾಧ್ಯತೆ ಇದೆ PKL ನ. PKL start ಬೇಗ ಆದ್ರೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ಪರ್ಫಾರ್ಮೆನ್ಸ್ ವೈಸ್ ಇಲ್ಲಿ ವ್ಯೂವರ್ಶಿಪ್ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ PKL. ನನ್ನ ಪ್ರಕಾರ ಈ ಬಾರಿ ಬೆಂಗಳೂರು ಬುಲ್ಸ್ ಕೂಡ ಸಾಲಿಡ್ ಟೀಮ್ ಮಾಡ್ಕೊಂಡು ಬರುತ್ತೆ. BC Ramesh ಅವರು ಯಾವ ರೀತಿ ಉಪಯೋಗ ಮಾಡ್ತಾರೆ ತಮ್ಮ ಬುದ್ಧಿಶಕ್ತಿಯನ್ನ, ಯಾವ ರೀತಿ ಒಳ್ಳೊಳ್ಳೆ ಪ್ಲೇಯರ್ಸ್ ಗಳನ್ನ ಪಿಕ್ ಮಾಡ್ತಾರಾ ಇಲ್ವೋ ಅನ್ನೋದನ್ನ ನೀವು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, 100% ಪಿಕ್ ಮಾಡೇ ಮಾಡ್ತಾರೆ ನಮ್ಮ ಕನ್ನಡಿಗನಾಗಿರೋದ್ರಿಂದ. ನೋಡೋಣ, ಈ ಎಲ್ಲ ಸದ್ಯದಲ್ಲೇ ಗೊತ್ತಾಯ್ತಾ, ಮತ್ತೊಂದು 10ರಿಂದ 12 ದಿನದ ಒಳಗೇನೆ ಗೊತ್ತಾಗುತ್ತೆ. ಇದಿಷ್ಟು PKL ಸದ್ಯದಲ್ಲಿ ಬಂದಂತ ಅಪ್ಡೇಟ್ ಆಯಿತು. ಯಾವಾಗ ಆಕ್ಷನ್ ಆಗತ್ತೆ ಅಂತ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಗೆ ವಿಡಿಯೋ ಇಷ್ಟ ಕಮೆಂಟ್ಗೋಸ್ಕರ ಬೇಗ ಚಾನಲ್ ಮುಂದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.